ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರ ರುಜುತ್ವದ ಚಿಂತನೆಯನ್ನು ಮಾಡ್ತೇವೆ ಅಂತೇನು ಈ ಜನ ಬಂದಿದ್ದಾರೆ. ಇವರು ಸದುದ್ದೇಶದಿಂದ ಬಂದವರಲ್ಲ, ದೌರ್ಜನ್ಯದಿಂದ ಕೂಡಿದವರು, ಪೂರ್ವಾಗ್ರಹ ದುರಾಗ್ರಹಗಳಿಂದ ಕೂಡಿದವರು ಅನ್ನೋದನ್ನು ಹೆಜ್ಜೆ ಹೆಜ್ಜೆಗೆ ಅವರೇ ನಮಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರ ಸ್ವರೂಪದ ಬಗ್ಗೆ ಇವರು ತಿಳಿಸ್ತಾ, ರಾಜರು ರುಜುಗಳಲ್ಲ, ಅಹಂತು ಮಾನುಷಃ ಅಂತ ಹೇಳಿ ರಾಜರು ತಮ್ಮನ್ನು ಮನುಷ್ಯರು ಅಂತ ಕರೆದುಕೊಂಡಿದ್ದಾರೆ, ಮಾನವರು ಅಂತ ಕರೆದುಕೊಂಡಿದ್ದಾರೆ. ಅದರಿಂದ ವಾದಿರಾಜರು ಮನುಷ್ಯರು, ವಾದಿರಾಜರು ಮನುಷ್ಯರು, ವಾದಿರಾಜರು ಮನುಷ್ಯರು ಅಂತ ಈ ಜನ ಮೇಲಿಂದ ಮೇಲೆ ಹೇಳ್ತಿರ್ತಾರೆ. ನಾನು ಪ್ರಶ್ನೆ ಮಾಡಿದ್ದೆ, ರಾಜರನ್ನ ಅಹಂತು ಮಾನುಷಃ ಅನ್ನುವ ವಾಕ್ಯದಿಂದ ಮನುಷ್ಯರು ಅಂತ ಕರೆಯುವ ನಿಮಗೆ ವಾದಿರಾಜ ಋಷಿರಾಜ ಸದ್ಯೋ ಯದ್ಯೋಗಿ ವರ್ಯ ಅನ್ನುವ ಮಾತುಗಳು ಕಂಡಿಲ್ಲವೇನು, ಅದರ ಜ್ಞಾನವಿಲ್ಲವೇನು ಅಂತ ಪ್ರಶ್ನೆ ಮಾಡಿದ್ದೆ. ಅಥವಾ ಜ್ಞಾನವಿದ್ದರೂ ಮುಚ್ಚಿಡುವ ದುರಾಗ್ರಹವಿದೆಯಾ ಅಂತ ಪ್ರಶ್ನೆ ಮಾಡಿದ್ದೆ. ಇದಕ್ಕೆ ಮದಭಾವಿಯವರು ಉತ್ತರ ಕೊಟ್ಟಿದ್ದಾರೆ, ಕೇಳಿ ಒಮ್ಮೆ.
ನೀವು ಹೇಳಿದಂತಹ ಎರಡು ಶಬ್ದ, ಆ ಶಬ್ದಗಳಲ್ಲಿ ಎಲ್ಲಿಯೂ ಕೂಡ ಸ್ಪಷ್ಟವಾಗಿ ರುಜುಗಳು ತಾವು ಅನ್ನುವ ಅರ್ಥವನ್ನು ಕೊಡುವ ಯಾವುದೇ ಸಾಮಾನ್ಯರಿಗೂ ಈ ಶಬ್ದಗಳನ್ನು ಹೇಳಿ ಅಲ್ಲಿ ರುಜು ಎಂಬ ಅರ್ಥ ಸರ್ವಥ ಬರೋದಿಲ್ಲ. ಆ ಶಬ್ದಗಳಿಗೆ ಏನು ಅರ್ಥ ಮಾಡಬೇಕು, ಪ್ರಸಂಗ ಹೇಗಿದೆ ಅಂತನ್ನೋದನ್ನು ನಾವು ಅವಶ್ಯವಾಗಿ ತಿಳಿಸ್ತೇವೆ. ಆದರೆ ನೀವು ಹೇಳಿದ ವಾಕ್ಯಗಳು, ನೀವು ಹೇಳಿದಂತಹ ಶ್ಲೋಕಗಳು ಸಾಮಾನ್ಯರ ಎದುರಿನಲ್ಲಿ ಮೊದಲಿಗೆ ಹೇಳಿ, ಅವ್ರಿಗೆ ಹೇಳಿ ಈ ಶಬ್ದದಿಂದ ವಾದಿರಾಜರಿಗೆ ರುಜುತ್ವ ಸಿದ್ಧ ಆಗ್ತದೆ ಅಂತ ಒಂದು ಸಲ ಹೇಳಿ. ಸಾಮಾನ್ಯನೂ ನಿಮಗೆ ಪ್ರಶ್ನೆಯನ್ನು ಕೇಳ್ತಾನೆ, ಇದರಲ್ಲಿ ರುಜು ಶಬ್ದ ಎಲ್ಲಿದೆ ಆಚಾರ್ಯರೇ? ಅದಕ್ಕೆ ಉತ್ತರವನ್ನು ಕೊಡ್ತೀರಾ? ಅದರ ಮೇಲೆ ಸರ್ಕಸ್ ಮಾಡಬೇಕಾಗ್ತದೆ. ಆ ಶಬ್ದಕ್ಕೆ ಇಷ್ಟೆಲ್ಲ ಅರ್ಥ ಇದೆ, ಈ ಎಲ್ಲ ಋಷಿಗಳ ಮೇಲೆ ಅವರು ಬರ್ತಾರೆ. ಆದ್ದರಿಂದ ಋಷಿಗಳ ಮೇಲೆ ಬೇಕಾದಷ್ಟು ಜನ ಇದ್ದರೂ ಕೂಡ ರುಜು ಪರ್ಯಂತವಾಗಿ ಅನುಧಾವನ ಮಾಡುವಂತಹ ಸರ್ಕಸ್ ನೀವೆಲ್ಲ ಮಾಡಬೇಕಾಗ್ತದಲ್ಲ, ಅವಶ್ಯವಾಗಿ ಮಾಡಿ. ಯಾವುದೇ ಸರ್ಕಸ್ ಮಾಡಿದರೂ ಕೂಡ ರುಜುತ್ವ ಸಿದ್ಧ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈ ಮದಭಾವಿಯವರಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂತ ಅರ್ಥವೇ ಆಗ್ತಾ ಇಲ್ಲ, ಅದನ್ನು ಪೂರ್ಣವೂ ಕೇಳ್ತಾ ಇಲ್ಲ. ಆಖ್ಯಾನದ ಪ್ರವಚನಗಳನ್ನು ನಾವೇನು ಸ್ವಾದಿಕ್ಷೇತ್ರದಲ್ಲಿ ಮಾಡಿದ್ವು ಅದನ್ನು ಪೂರ್ಣ ಕೇಳಿಲ್ಲ ಅಂತ ಅವರೇ ಹೇಳಿದ್ದಾರೆ. ಎರಡನೆಯದು, ಏನು ಹೇಳ್ತಾ ಇದ್ದೇವೆ ಅದವರಿಗೆ ಅರ್ಥವೇ ಆಗ್ತಾ ಇಲ್ಲ. ತಾವೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಋಷಿರಾಜ ಅನ್ನೋದರಿಂದ ರುಜುತ್ವ ನಿರ್ಣಯ ಆಗ್ತದೆ ಹೇಗೆ? ಈ ರುಜುತ್ವ ವಿರೋಧಿಗಳಿಗೆ ಇನ್ನೊಂದು ಭ್ರಮೆ ಇದೆ. ರುಜುತ್ವ ವಿರೋಧ ಅನ್ನುವಂತಹ ಮಹಾಪಾತಕವನ್ನು ಮಾಡ್ತಾ ಇರ್ತಕ್ಕಂತಹ ಆ ಜನರಿಗೆ ಬುದ್ಧಿ ಎಷ್ಟು ಮಂದವಾಗಿರ್ತದೆ ಅಂದರೆ ಇನ್ನೊಬ್ಬರು ಏನು ಹೇಳ್ತಾರೆ ಅನ್ನೋದು ಸಹಿತ ಅರ್ಥವಾಗಲ್ಲ.
ರಾಜರ ಬಗ್ಗೆ ನಾವು ಏನೇ ಹೇಳಿದರೂ, ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಬಗ್ಗೆ ಏನೇ ನಾವು ಮಾತನಾಡಿದರೂ ಇದರಿಂದ ಋಜುತ್ವ ಹೆಂಗೆ ಸಿದ್ಧವಾಗುತ್ತೆ ಅಂತ ಪ್ರಶ್ನೆ ಮಾಡ್ಕೊಂಡು ಕೂತಿರ್ತಾರೆ. ಋಷಿರಾಜ ಅನ್ನುವ ಶಬ್ದದಿಂದ ರಾಜರ ರುಜುತ್ವ ಸಿದ್ಧವಾಗ್ತದೆ ಅಂತ ನಾನು ಎಲ್ಲಾದರೂ ಹೇಳಿದ್ದೇನಾ? ಉಪನ್ಯಾಸ ಇನ್ನೂ ಇದೆ, ಕೇಳಿ, ನೀವು ಪೂರ್ಣವಾಗಿ ಕೇಳಿ. ನಾನು ಮಾಡ್ತಾ ಇರುವ ಪ್ರಶ್ನೆ ಏನು? ಅಹಂತು ಮಾನುಷಃ ಅನ್ನುವುದರಿಂದ ಮನುಷ್ಯರು ಅಂತ ಹೇಳ್ತೀರಿ, ಋಷಿರಾಜ ಅನ್ನುವ ಶಬ್ದದಿಂದ ಋಷಿ ಅಂತಾಗಲಿ ಅಥವಾ ಋಷಿ ರಾಜ ಅಂತ ಹೇಳಿದ್ದಾರೆ, ನಾರದರಿಗಿಂತ ಹೆಚ್ಚಿನ ಸ್ಥಾನವನ್ನು ಹೇಳ್ತಾ ಇದ್ದಾರೆ ಅಂದ ಮೇಲೆ ದೇವತೆ ಅಂತಾದರೂ ಸಹಿತ ಯಾಕೆ ಒಪ್ಪೋದಿಲ್ಲ? ಇದು ನನ್ನ ಪ್ರಶ್ನೆ. ಮಾಹುಲಿ ಆಚಾರ್ಯರ ರುಜುತ್ವ ಚಿಂತನ ಪುಸ್ತಕವೇನಿದೆ ಅದರಿಂದಲೇ ವಾಕ್ಯಗಳನ್ನು ಓದಿ ಹೇಳ್ತೇನೆ. ಮಧುಭಾವಿಯವರೇ, ನೀವು ಕೇಳಿ ಅರ್ಥ ಮಾಡಿಕೊಳ್ಳಿ. ಬರೀತಾರೆ ಮಾಹುಲಿ ಆಚಾರ್ಯರು, ಮಾಧ್ವಗ್ರಂಥಸ್ಯಾಭಿಸಂಧಿಂ ವಿದುರ್ದೇವ ನಮಾನಮಾಹ ವಾಯುಸ್ತುತಿ ರತಿರ್ನಿತ್ಯಂ ವೇದಾಹಂಚ ಕಥಂಚನ. ಶ್ರೀಮನ್ಮಧ್ವರ ಗ್ರಂಥಗಳ ಅಭಿಪ್ರಾಯವನ್ನು ದೇವತೆಗಳೇ ತಿಳಿಯಬಲ್ಲರು, ಮಾನವರಿಗೆ ಸಾಧ್ಯವಿಲ್ಲ. ಆಮೇಲೆ ಬ್ರಾಕೆಟ್ ಹಾಕಿ, ಹಾಗಾದರೆ ಮಾನವರಾದ ನೀವು ಹೇಗೆ ತಿಳಿದಿರಿ ಎಂಬ ಪ್ರಶ್ನೆಗೆ ಉತ್ತರಿಸುತ್ತಾರೆ. ನಾನಾದರೋ ತ್ರಿವಿಕ್ರಮ ಪಂಡಿತಾಚಾರ್ಯರು ಮಾಡಿದ ವಾಯುಸ್ತುತಿಯಲ್ಲಿ ನಿತ್ಯದಲ್ಲಿ ರತನಾದುದರಿಂದ ಹೇಗೋ ಪ್ರಯಾಸಪಟ್ಟು ತಿಳಿದಿರುವೆ ಅಂತ ಮಾನವರಾದ ನೀವು ಅಂತ ಇವರೇ ಅವರಿಗೆ ಪ್ರಶ್ನೆ ಮಾಡಿದ್ದಾರಂತೆ, ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಅತ್ಯಂತ ಸ್ಪಷ್ಟವಾಗಿ ಮಾಹುಲಿ ಆಚಾರ್ಯರು ಬರೀತಾರೆ. ಈ ವಚನದಲ್ಲಿ ತಾವು ಮನುಷ್ಯರೆಂದು ಸ್ಪಷ್ಟವಾಗಿ ಸೂಚಿಸಿರುವರು. ಮೇಲಿನ ವಾಕ್ಯದಲ್ಲಿ ಕೇವಲ ಸೂಚಿಸಿದ್ದಾದರೆ ಮುಂದುದಾಹರಿಸುವ ವಾಕ್ಯದಲ್ಲಿ ಪ್ರಕಟವಾಗಿ ಸ್ವತಃ ಶ್ರೀ ವಾದಿರಾಜರೇ ತಾವು ಮನುಷ್ಯರು ಎಂದು ಹೇಳಿಕೊಂಡಿರುವವರು ಅಂತ ಹೇಳಿ ಅಹಂತು ಮಾನುಷ ಕುರ್ಯಾಂ ಮಹಾಕಾರ್ಯೇ ಕಥಂ ಮತಿಂ ಅನ್ನುವ ವಾಕ್ಯವನ್ನ ಉಲ್ಲೇಖ ಮಾಡಿ, ನಾನಾದರೋ ಅವರಿಂದ ಅತ್ಯಂತ ಅಲ್ಪನಾದ ಮಾನವನು ಮಹಾಗ್ರಂಥದ ವ್ಯಾಖ್ಯಾನವೆಂಬ ಅಸಾಧ್ಯವಾದ ಕಾರ್ಯವನ್ನು ಹೇಗೆ ಮಾಡೇನು? ಇದನ್ನು ಉಲ್ಲೇಖ ಮಾಡಿ ಮಾಡಿ ನಾನು ಮನುಷ್ಯ, ನಾನು ಮನುಷ್ಯ ಅಂತ ರಾಜರು ಹೇಳಿಕೊಂಡಿದ್ದಾರೆ, ಅದಕ್ಕಾಗಿ ರಾಜರ ಮನುಷ್ಯರು, ರಾಜರ ಮನುಷ್ಯರು ಅಂತ ಮಾಹುಲಿ ಆಚಾರ್ಯರು ಸ್ವರೂಪ ಚಿಂತನ ಪುಸ್ತಕದಲ್ಲಿ ಮೇಲಿಂದ ಮೇಲೆ ಹೇಳಿದ್ದಾರೆ. ಪ್ರಶ್ನೆ ಮಾಡಿದ್ದೇನೆ ನಾನು, ವಾದಿರಾಜರ್ಷಿ ರಾಜ ಈ ವಾಕ್ಯವನ್ನು ಕೈ ಬಿಟ್ಟಿರಿ ಯಾಕೆ? ಮನುಷ್ಯ ಅನ್ನುವ ಶಬ್ದದಿಂದ ಅವರು ಮನುಷ್ಯರು ಅಂತ ಸಿದ್ಧವಾಗುವುದಾದರೆ, ಋಷಿರಾಜ ವಾದಿರಾಜ ಋಷಿರಾಜ ಅನ್ನುವ ಶಬ್ದದಿಂದ, ಯೋಗಿವರ್ಯ ಅನ್ನುವ ಶಬ್ದದಿಂದ ಅವರು ಋಷಿಗಳು ಅಂತಲೂ ಸಿದ್ಧವಾಗುತ್ತೆ, ಋಷಿ ರಾಜ ಅನ್ನೋದರಿಂದ ದೇವತೆಗಳು ಅಂತಲೂ ಸಿದ್ಧವಾಗ್ತದಲ್ಲ. ರುಜುಗಳು ಬೇಡ, ಚರ್ಚೆಯನ್ನು ಪಕ್ಕಕ್ಕಿಡೋಣ. ಅದನ್ನು ಅವಶ್ಯವಾಗಿ ರುಜುತ್ವದ ಸ್ಥಾಪನೆ, ರುಜುತ್ವದ ನಿರ್ಣಯ ಯಾವುದರಿಂದ ಆಗತ್ತೆ? ಶ್ರೀಮತ್ ಸ್ವಾಪ್ತ ವೃಂದಾವನಾಖ್ಯಾನ ಗ್ರಂಥದಿಂದ ಆಗತ್ತೆ. ಅದನ್ನು ಮುಟ್ಟಲಿಕ್ಕೂ ಹೆದರ್ತಾರೆ ಈ ರುಜುತ್ವ ವಿರೋಧಿಗಳಾದ ಪೂರ್ವಾಗ್ರಹಿಗಳು, ಸ್ಪರ್ಶ ಮಾಡಲಿಕ್ಕೆ ಹೆದರ್ತಾರೆ. ನಾಸ್ತಿಕರು ವೇದಗಳನ್ನು ಕೈಬಿಟ್ಟ ಹಾಗೆ ಮಾಯಾವಾದಿಗಳು ತತ್ವವೇದಕ ಅತತ್ವವೇದಕ ಅಂತ ವಿಭಾಗ ಮಾಡಿಕೊಂಡು ತಮಗೆ ಬೇಡವಾದದನ್ನು ಕೈಬಿಟ್ಟ ಹಾಗೆ ಇವ್ರಿಗೆ ಯಾವ ಪ್ರಮಾಣ ಬೇಕು ಅದನ್ನು ಮಾತ್ರ ತೆಗೆದುಕೊಳ್ತಾರೆ, ಯಾವುದು ಬೇಡ ಅದನ್ನು ಕೈಬಿಟ್ಟು ಬಿಡ್ತಾರೆ. ವಾದಿರಾಜರ್ಷಿ ರಾಜ, ವಾದಿರಾಜರ ಸ್ವರೂಪ ಚಿಂತನೆ ಮಾಡಿ ಬಂದ ಜನರಿಗೆ ನನ್ನ ಪ್ರಶ್ನೆ, ಋಷಿರಾಜ ಅನ್ನುವ ಶಬ್ದವನ್ನು ಯಾಕೆ ಕೈ ಬಿಟ್ಟಿರಿ? ಮನುಷ್ಯರು, ಚಕ್ರವರ್ತಿಗಳು, ಪಿತೃದೇವತೆಗಳು, ಋಷಿಗಳು, ದೇವತೆಗಳು, ಹೀಗೆ 5 ಭಾಗವಿದೆ. ದೇವರ್ಷಿ ಪಿತೃಪದರಾಹ ಅಂತ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತಿಳಿಸ್ತಾರೆ. ಅದರಲ್ಲಿ ಮನುಷ್ಯರಿಗಿಂತ ಉತ್ತಮರಾದವರು ಚಕ್ರವರ್ತಿಗಳು, ಅವರಿಗಿಂತ ಉತ್ತಮರು ಪಿತೃದೇವತೆಗಳು, ಅವರಿಗಿಂತ ಉತ್ತಮರು ಋಷಿಗಳು, ಅವರಿಗಿಂತ ಉತ್ತಮರು ದೇವತೆಗಳು. ಋಷಿರಾಜ ಯೋಗಿವರ್ಯ ಅನ್ನುವ ಶಬ್ದಗಳಿಂದ ರಾಜರ ಸ್ವರೂಪ ಋಷಿಗಳೂ ಆಗಬಹುದು, ದೇವತೆಗಳೂ ಆಗಬಹುದು ಅಂತ ಇದ್ದಾಗ ಈ ವಾಕ್ಯವನ್ನ ಕೈ ಬಿಟ್ಟರು ಯಾಕೆ? ಈ ವಾಕ್ಯದ ಜ್ಞಾನವಿಲ್ಲವ ಮದಭಾವಿಯವರೇ ನಿಮಗೆ? ಈ ವಾಕ್ಯದ ಜ್ಞಾನವಿಲ್ಲ? ಅಥವಾ ನಾವು ಮಹಾಜ್ಞಾನಿಗಳು, ರಾಜರನ್ನೂ ನಿಂದೆ ಮಾಡುವ ಮಹಾಜ್ಞಾನಿಗಳ ನಾವು, ರಾಜರನ್ನು ಅನ್ಪಾರ್ಲಿಮೆಂಟರಿ ಶಬ್ದದಿಂದ ನಿಂದೆ ಮಾಡಿದ ಪರಂಪರೆಯವರು, ರಾಜರ ಮೃತ್ತಿಕೆಯನ್ನು ಧಾರಣೆ ಮಾಡಿದವರಿಗೆ ಬಹಿಷ್ಕಾರ ಹಾಕ್ತೇವೆ ಅಂತ ಹೇಳಿದ ಪರಂಪರೆಯವರು ನಾವು, ನಮಗೆಲ್ಲದರ ಜ್ಞಾನವಿದೆ ಅಂತ ಹೇಳೋದಾದರೆ ಈ ಶಬ್ದವನ್ನು ಮುಚ್ಚಿಟ್ಟಿರಿ ಯಾಕೆ ಸಮಾಜದಿಂದ? ಇದು ನಾನು ಮಾಡಿದ ಪ್ರಶ್ನೆ. ಸಮಾಜಕ್ಕೆ ಇವತ್ತು ನಾನು ತಿಳಿಸಿ ಹೇಳ್ತೇನೆ, ಸಮಾಜ ಪ್ರಶ್ನೆ ಮಾಡಬೇಕು. ಅಹಂತು ಮಾನುಷಃ ಅನ್ನುವಂತಹ ಶಬ್ದವನ್ನು ಇಟ್ಟುಕೊಂಡು ವಾದಿರಾಜರ ಮನುಷ್ಯರು, ವಾದಿರಾಜರ ಮನುಷ್ಯರು, ವಾದಿರಾಜರ ಮನುಷ್ಯರು ಅಂತ ಹೇಳ್ತಕ್ಕಂತಹ ಇವರು ಋಷಿರಾಜ ಅನ್ನುವಂತಹ ಶಬ್ದವನ್ನು ಕೈ ಬಿಟ್ಟರು ಯಾಕೆ? ಅವರಿಗೆ ಜ್ಞಾನವಿಲ್ಲವಾ? ಜ್ಞಾನವಿದ್ದರೂ ಮರೆಮಾಚ್ತಾ ಇದ್ದಾರಾ? ರಾಜರನ್ನ ಋಷಿಗಳು ಅಂತ ಕರೆಯಲಿಕ್ಕೆ ಸಹಿತ ಇವರಿಗೆ ಆಗ್ತಾ ಇಲ್ಲ, ಅಷ್ಟು ಪೂರ್ವಾಗ್ರಹವಿದೆ. ರಾಜರನ್ನ ದೇವತೆಗಳು ಅಂತ ಒಪ್ಪಲಿಕ್ಕೆ ತಯಾರಿಲ್ಲ, ಅಷ್ಟು ಪೂರ್ವಾಗ್ರಹವಿದೆ ಇವರಿಗೆ. ಸಾಮಾನ್ಯರಾದ ನಮ್ಮ ಕಣ್ಣೆದುರಿಗಿರ್ತಕ್ಕಂತಹ ಶಬ್ದವಿಲ್ಲದೆ ಇದ್ದರೂ ಶಬ್ದದ ಸಾಧುತ್ವ ಸಮರ್ಥನೆ ಮಾಡ್ತಾ ಇರೋರು 1539ರಲ್ಲಿ ನಿರ್ಯಾಣ ಹೊಂದಂತಹ ಚಂದ್ರಿಕಾಚಾರ್ಯರು, ಅದಾದ ಅನೇಕ ವರ್ಷಗಳ ನಂತರ ಹುಟ್ಟಿ ಬಂದಂತಹ ರಘುತ್ತಮರು, ಅವರಿಬ್ಬರಿಗೂ ಸಹಿತ ಸಂಪರ್ಕವಾಗಿತ್ತು ಅಂತ ಹೇಳ್ತಕ್ಕಂತಹ ಸತ್ಯಾತ್ಮರು, ನಳಂದ, ತಕ್ಷಶಿಲ, ಔರಂಗಜೇಬ ಯಾವುದರ ಸ್ಪಷ್ಟ ಜ್ಞಾನವಿಲ್ಲದಂತಹ ಸತ್ಯಾತ್ಮರನ್ನ ದೇವತೆಗಳು ಅಂತ ಇವರು ಕರೀತಾರೆ. ಕೇಳಿ ಆ ಮಾತನ್ನ, ದೇವತೆಗಳು ಅಂತ ಹೇಳಿ ಕರೀತಾರೆ.
ಇಂಥ ಸದ್ಗುಣಗಳಿದ್ದಾರಲ್ಲ ಅಂತ ನೋಡಿ ಅವರ ಮೇಲೆ ಪುಷ್ಪವೃಷ್ಟಿ ಆಯಿತು. ಆದರೆ ಒಂದು ಶಂಕೆ ನನಗೆ ಕಾಡ್ತಾ ಇದೆ, ಈ ಸ್ವಾಮಿಗಳ ಮೇಲೆ ಬೀಳಲಿಲ್ಲ, ಒಂದೂ ಬಿದ್ದಿಲ್ಲ. ದುರ್ಯೋಧನನ ಮೇಲೆ ಬಿತ್ತು, ಧರ್ಮರಾಜನ ಮೇಲೆ ಬೀಳಲಿಲ್ಲ. ಅಲ್ಲ, ನೀವ್ಯಾರು ದುರ್ಯೋಧನ ಅಲ್ಲ ಮತ್ತೆ ಅಲ್ಲ, ಸ್ವಾಮಿಗಳ ಮೇಲೆ ಬೀಳಲಿಲ್ಲಲ್ಲ ಯಾಕೆ ಅಂತ ನನಗೆ ಪ್ರಶ್ನೆ ಇತ್ತು. ನನಗೆ ಹೀಗೆ ಅನಿಸ್ತದೆ, ಅವರು ವೃಷ್ಟಿ ಮಾಡೋರೇ ದೇವತೆಗಳು, ಅವರೇ ಇಲ್ಲಿ ಕೂತಾರೆ, ಹಾಗಾಗಿ ಅವರೇನು ವೃಷ್ಟಿ ಮಾಡ್ತಾರೆ.
ಹಾಗಾಗಿ ಪುಷ್ಪವೃಷ್ಟಿಯನ್ನು ಮಾಡುವ ದೇವತೆಗಳಿಗೆ ಮತ್ತೆ ನಿನ್ನ ಪುಷ್ಪವೃಷ್ಟಿ ಅಂತನ್ನೋದಕ್ಕೆ ಅವರ ದೇವತಾತ್ವವನ್ನು ತಿಳಿಸಿಕೊಡುವುದಕ್ಕಾಗಿ ಅವರ ತಲೆ ಮೇಲೆ ಪುಷ್ಪವೃಷ್ಟಿ ಬೀಳ್ತಾ ಇಲ್ಲ.
ಸತ್ಯಾತ್ಮರನ್ನ ಇವರು ದೇವತೆಗಳು ಅಂತ ಹೇಳಿ ಕರೀತಾರೆ, ಸತ್ಯ ಪ್ರಮೋದರನ್ನ ದೇವತೆಗಳು ಅಂತ ಹೇಳಿ ಕರೀತಿರ್ತಾರೆ. ನರನಲ್ಲ ನರನಲ್ಲ ನರನೆಂದವ ಘೋರ ನರಕಕ್ಕೆ ಕೋಪ ಅವತಾರ ಶ್ರೀ ಸತ್ಯ ಪ್ರಮೋದರು ಅಂತ ಬರೆದುಕೊಳ್ತಾರೆ. ವಾದಿರಾಜರನ್ನ ಮಾತ್ರ ಮನುಷ್ಯರು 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 ಅಂತ ಕರೀತಾರಲ್ಲ. ಈ ರುಜುತ್ವ ವಿರೋಧಿ ಪೂರ್ವಾಗ್ರಹಿಗಳ ಪೂರ್ವಾಗ್ರಹ ಸಮಾಜಕ್ಕೆ ಇವತ್ತು ಅರ್ಥವಾಗ್ತಾ ಇದೆ, ದುರಾಗ್ರಹ ಅರ್ಥವಾಗ್ತಾ ಇದೆ. ಪ್ರಮಾಣವಿದೆಯಾ ಸತ್ಯ ಪ್ರಮೋದರು ದೇವತೆಗಳು ಅನ್ಲಿಕ್ಕೆ? ಪ್ರಮಾಣವಿದೆಯಾ ಸತ್ಯಾತ್ಮರು ದೇವತೆಗಳು ಅಂತ ಅನ್ಕೊಳ್ಳಿಕ್ಕೆ? ಹೇಳಿಕೊಂಡಿದ್ದಾರ ಮಧುಭಾವಿಯವರ ಗ್ರಂಥದಲ್ಲೆಲ್ಲಾದರೂ ನಾನು ದೇವತೆ ಅಂತ ಹೇಳಿಕೊಂಡಿದ್ದಾರಾ? ಸತ್ಯಾತ್ಮರು ಹೇಳಿಕೊಂಡಿದ್ದಾರಾ? ನಾನು ಋಷಿರಾಜ ಅಂತ ಸಾಕ್ಷಾತ್ತಾಗಿ ರಾಜರು ಹೇಳಿದ್ದರು ಬುದ್ಧಿಪೂರ್ವಕವಾಗಿ ಕೈ ಬಿಡ್ತಾರೆ, ಮನುಷ್ಯ ಅನ್ನೋದನ್ನ ಇಟ್ಕೊಳ್ತಾರೆ. ಮನುಷ್ಯರು ಮನುಷ್ಯರು, ರಾಜರನ್ನ ಋಷಿಗಳು ದೇವತೆಗಳು ಅಂತ ಒಪ್ಪಲಿಕ್ಕೆ ತಯಾರಿಲ್ಲದಷ್ಟು ರಾಜರ ದ್ವೇಷ ಈ ರಾಜರನ್ನ ಅನ್ಪಾರ್ಲಿಮೆಂಟರಿ ಶಬ್ದದಿಂದ ನಿಂದೆ ಮಾಡಿದ ಈ ಪರಂಪರೆಯ ಜನರೊಳಗಡೆಗಿದೆ. ಮದಭಾವಿಯವರೇ, ಮತ್ತೆ ಹೋಗಿ ಗುರುಕುಲವಾಸವನ್ನ ಮಾಡಿ. ಯಾಕೆ ಋಷಿರಾಜ ಅನ್ನುವ ಶಬ್ದವನ್ನ ಕೈಬಿಟ್ರಿ, ಅದಕ್ಕೇನು ಕಾರಣ, ಏನು ಪೂರ್ವಾಗ್ರಹ, ಏನು ದುರಾಗ್ರಹ ಅನ್ನೋದನ್ನು ತಿಳಿದುಕೊಂಡು ಬಂದು ಮತ್ತೆ ಸಮಾಜದ ಮುಂದೆ ಮಾತನಾಡಿ. ನಿಮ್ಮ ಆ ಸಕಲ ದುರ್ವಾದಗಳನ್ನೂ ಸಹಿತ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ವಾಕ್ಯಗಳು, ರಾಜರ ವಾಕ್ಯಗಳು, ರಾಜರ ಭಕ್ತರ ವಾಕ್ಯಗಳು ಭಸ್ಮ ಮಾಡ್ತವೆ ಅಂತ ಹೇಳ್ತಾ ಈ ರುಜುತ್ವ ವಿರೋಧಿಗಳ ಪೂರ್ವಾಗ್ರಹ ದುರಾಗ್ರಹವನ್ನು ಅನಾವರಣಗೊಳಿಸಿದ, ಬಯಲು ಮಾಡಿದಂತಹ ಈ ಪವಿತ್ರ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿ ಸಮೀರರಾದ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ, ಅವರೆಲ್ಲರ ಅಂತರ್ಯಾಮಿಯಾದಂತಹ ರಾಮಕೃಷ್ಣಾದ್ಯನಂತ ರೂಪಾತ್ಮಕನಾದ ಶ್ರೀಮದುಡುಪಿನ ಕೃಷ್ಣನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.